ಭಾರತೀಪುರ ಅನ್ನುವ ಊರಿನಲ್ಲಿ ಶಾರದಾ ಪ್ರಸಾದ್ ಅನ್ನುವ ದಂಪತಿಗಳು ನಿವಾಸಿಸುತ್ತಿರುತ್ತಾರೆ. ಅವರಿಗೆ ಒಬ್ಬ ಮಗ, ಹೆಸರು ರಮೇಶ್. ಅದೇ ಊರಿನಲ್ಲಿ ಒಂದು ಪ್ರೈವೇಟ್ ಕಂಪನಿಯಲ್ಲಿ ಕೆಲಸ ಮಾಡ್ತಾ ಇರ್ತಾನೆ. ಮದುವೆಗೆ ಬಂದ ರಮೇಶ್ ಸಂಪಾದನೆ ಅಷ್ಟಷ್ಟೇ ಇದ್ದಿದ್ದರಿಂದ ಮದುವೆ ಅಂದ್ರೆ ಭಯಪಡ್ತಾ ಇದ್ದ. ಒಂದು ದಿನ ಶಾರದಾ ರಮೇಶನ ಹತ್ರ ಬಂದು ಹೀಗಂತಾಳೆ, ಮಗು ರಮೇಶು, ಹೀಗೆ ಎಷ್ಟು ಕಾಲ ಅಂತ ಒಂಟಿಯಾಗಿರ್ತೀಯೋ? ವಯಸ್ಸು ಕೂಡ ಹೆಚ್ಚಾಗ್ತಾ ಇದೆ. ನಿನ್ನ ಜೊತೆಯವರೆಲ್ಲ ಮದುವೆ ಮಾಡ್ಕೊಂಡು ಇಬ್ಬರಿಬ್ರು ಮಕ್ಕಳಿಗೆ ತಂದೆ ಆಗಿದ್ದಾರೆ ಕಣೋ. ಆದ್ರೆ ನೀನು ಮದುವೆ ಹೆಸರೆತ್ತಿದ್ರೆ ಸಾಕು ಭಯಪಡ್ತಾ ಇದೀಯಾ. ನಾನ್ ಹೇಳೋದು ಸ್ವಲ್ಪ ಕೇಳು. ನೀನು ಇನ್ನಾದ್ರೂ ಬೇಗ ಮದುವೆ ಮಾಡ್ಕೋ. ನಾವು ನಿನಗಾಗಿ ಒಳ್ಳೆ ಸಂಬಂಧ ನೋಡ್ತೀವಿ. ನೀನೇನಾದ್ರೂ ಸರಿ ಅಂದ್ರೆ ಈ ದಿನದಿಂದಲೇ ನಾವು ಆ ಕೆಲ್ಸದಲ್ಲಿ ಇರ್ತೀವಿ. ಮಗನೇ, ಎಷ್ಟು ಕಾಲ ಅಂತ ಹೀಗೆ ಒಂಟಿಯಾಗಿರ್ತೀಯಾ? ನಿನಗೆ ಅಂತ ಒಂದು ಜೊತೆ ಬೇಕಲ್ವಾ? ವಯಸ್ಸು ಹೆಚ್ಚಾದ್ರೆ ಆ ನಂತರ ಯಾರು ಹೆಣ್ಣನ್ನು ಕೂಡ ಕೊಡೋದಿಲ್ಲ. ಈ ದಿನ ನಾಳೆ ಹೇಗಿದೆ ನೋಡ್ತಾನೆ ಇದ್ದೀಯಲ್ಲ, ಹೆಣ್ಣು ಸಿಕ್ಕೋದೇ ಕಷ್ಟ. ಸರಿ ಅಂತ ಹೇಳು ಮಗನೇ, ಸರಿ ಅನ್ನೋ. ತಾಯಿಯ ಮಾತನ್ನು ಕೇಳಿದ ರಮೇಶ್ ಆಲೋಚನೆಯಲ್ಲಿ ಬೀಳುತ್ತಾನೆ. ಹಾಗೆ ಆಲೋಚಿಸುತ್ತಲೇ ರಮೇಶ್ ತಾಯಿ ಹತ್ರಕ್ಕೆ ಬರ್ತಾನೆ. ಅಮ್ಮ, ಎಷ್ಟು ಸಲ ಹೇಳ್ಬೇಕಮ್ಮ ನಿಂಗೆ ನಾನು ಮದುವೆ ಮಾಡ್ಕೊಳ್ಳಲ್ಲ ಅಂತ? ನನಗೆ ಬರುವ ಕಡಿಮೆ ಸಂಪಾದನೆಯಿಂದ ಮದುವೆ ಹೇಗೆ ಮಾಡ್ಕೊಂತೀಯಾ? ಮದುವೆ ಮಾಡ್ಕೋತೀನಿ ಸರಿ, ಸ್ವಲ್ಪ ದಿನದಲ್ಲೇ ಮಕ್ಕಳು ಹುಟ್ಟುತ್ತಾರೆ. ಈ ಸಂಪಾದನೆಯಿಂದ ಅವರನ್ನ ಬೆಳೆಸಿ ಪೋಷಿಸೋದು ನನ್ನಿಂದ ಆಗಲ್ಲಮ್ಮ. ಬರುವ ಹುಡುಗಿ ಒಳ್ಳೇದಾದ್ರೆ ಸರಿ, ಒಳ್ಳೇದಲ್ದಿದ್ರೆ ನನ್ನ ಜೀವನ ದುರ್ಭರವಾಗುತ್ತೆ. ನೀನು ಮಾತು ಮಾತಿಗೆ ಮದ್ವೆ ಅಂತ ನನ್ಗೆ ತೊಂದರೆ ಕೊಡ್ಬೇಡ. ನಿನಗೆ ಕೈ ಎತ್ತಿ ನಮಸ್ಕರಿಸ್ತೀನಿ. ಹಾಗೆ ಅಪ್ಪನ್ ಕೂಡ ಹೇಳ್ಬಿಡು, ನನ್ನ ಮದುವೆ ಬಗ್ಗೆ ಹೆಚ್ಚಾಗಿ ಆಲೋಚಿಸ್ಬೇಡ ಅಂತ. ನನಗೆ ಬರುವ ಇಷ್ಟಿಷ್ಟು ಸಂಪಾದನೆಯಿಂದ ಮದುವೆ ಮಾಡ್ಕೊಳ್ಳಲ್ಲಮ್ಮ, ನನ್ನನ್ನು ಕ್ಷಮಿಸು. ಮಗ ಅಂದ ಮಾತಿಗೆ ಶಾರದಾ ಎಷ್ಟು ದುಃಖ ಪಡುತ್ತಾಳೆ. ಆದರೂ ಅವನನ್ನು ಹೇಗಾದರೂ ಒಪ್ಪಿಸಬೇಕು ಎಂದು ರಮೇಶನ ಹತ್ರ ಹೀಗಂತಾಳೆ, ಮಗು, ನೀನು ದುಡ್ಡಿನ ಬಗ್ಗೆ ಆಲೋಚಿಸ್ತಾ ಇದೀಯಾ? ದುಡ್ಡಿನ ವಿಷಯ ನಾನ್ ನೋಡ್ಕೋತೀನಿ. ನಿನ್ಗೆ ಗೊತ್ತಲ್ಲ ನಾನು ಅಡಿಗೆ ಚೆನ್ನಾಗಿ ಮಾಡ್ತೀನಿ ಅಂತ. ನಾನು ಮನೆ ಮುಂದಿರುವ ಚಿಕ್ಕ ಖಾಲಿ ಜಾಗದಲ್ಲಿ ಒಂದು ಗಾಡಿ ಇಟ್ಕೋತೀನಿ. ಅದರಲ್ಲಿ ಚಿಕನ್ 65 ಬಿಸ್ನೆಸ್ ಶುರು ಮಾಡ್ತೀನಿ. ದುಡ್ಡು ಸಂಪಾದಿಸ್ತಾ ಮನೆ ಖರ್ಚು, ನಿನ್ ಖರ್ಚು, ಬರುವ ಸೊಸೆ ಖರ್ಚು, ಎಲ್ಲ ಖರ್ಚುಗಳನ್ನು ಎಲ್ಲ ಜವಾಬ್ದಾರಿ ನಾನ್ ನೋಡ್ಕೋತೀನಿ. ನೀನು ನನ್ ಮೇಲೆ ನಂಬಿಕೆ ಇಡು ಮಗನೇ. ನಾನು ನಿನ್ಗಂತೂ ಯಾವ ಕಷ್ಟನೂ ಬರೋದಕ್ಕೆ ಬಿಡಲ್ವೋ. ನಾನು ಮಾತು ಕೊಡ್ತಾ ಇದ್ದೀನಿ, ಎಲ್ಲ ನಾನೇ ನೋಡ್ಕೋತೀನಿ. ನೀನು ನನ್ನ ಮಾತು ಇಲ್ಲ ಅಂದೆ ಮದುವೆಗ್ ಸರಿ ಅನ್ನೋ, ಬೇಡ ಅಂತ ಮಾತ್ರ ಅನ್ಬೇಡವೋ. ತಾಯಿಯ ಮಾತನ್ನು ಕೇಳಿದ ರಮೇಶನಿಗೆ ಧೈರ್ಯ ಬರುತ್ತದೆ. ಅದರಿಂದ ಮದುವೆಗೆ ಒಪ್ಪಿಕೊಳ್ಳುತ್ತಾನೆ. ಆಗ ಶಾರದಾ ಅನಾಮಿಕಾ ಅನ್ನುವ ಒಬ್ಬ ಬಡ ಮನೆಯ ಹುಡುಗಿಯ ಜೊತೆ ರಮೇಶನಿಗೆ ಮದುವೆ ಮಾಡುತ್ತಾಳೆ. ಅನಾಮಿಕಾ ಬಡ ಮನೆಯವಳಾದರೂ ಅತ್ಯಾಸೆ ಪರಳು. ಮದುವೆಯಾದ ಮೊದಲ ದಿನವೇ ಆಕೆಯ ಕಣ್ಣು ಚಿಕನ್ 65 ಗಾಡಿ ಮೇಲೆ ಬೀಳುತ್ತೆ. ಶಾರದಾ ಮಾಡುವ ಚಿಕನ್ 65 ಟೇಸ್ಟಿಯಾಗಿ ಇದ್ದುದರಿಂದ ಮೆಲ್ಲಗೆ ಜನರು ಆ ಗಾಡಿ ಹತ್ರಕ್ಕೆ ಹೆಚ್ಚಾಗಿ ಬರೋದಕ್ಕೆ ಶುರು ಮಾಡುತ್ತಾರೆ. ಅದನ್ನು ನೋಡಿದ ಅನಾಮಿಕಾ ಮನಸ್ಸಿನಲ್ಲೇ ಅತ್ಯಾಸೆ ಎಚ್ಚೆತ್ತುಕೊಳ್ಳುತ್ತದೆ. ಗಾಡಿ ಹತ್ರ ಕೂತ್ಕೊಂಡು ಕೌಂಟರ್ ಎಲ್ಲ ತಾನೇ ತಗೋಬೇಕು ಅಂದ್ಕೋತಾಳೆ.
ಇನ್ನು ರಮೇಶ್ ಅನಾಮಿಕಾ ಪ್ರೇಮಮಯದಲ್ಲಿ ಬಿದ್ದು ಅಮ್ಮ ಅಪ್ಪನನ್ನು ಕೂಡ ಹಚ್ಚಿಕೊಳ್ಳೋದನ್ನ ಬಿಡುತ್ತಾನೆ. ಅನಾಮಿಕಾ ರಮೇಶ್ನನ್ನು ಪೂರ್ತಿಯಾಗಿ ತನ್ನ ಬಲೆಯಲ್ಲಿ ಹಾಕೋತಾಳೆ. ಒಂದು ದಿನ ಅನಾಮಿಕಾ ರಮೇಶನ ಹತ್ರ ಬಂದು, ಏನು ಅಂದ್ರೆ ನಿಮ್ಮನ್ನ ಒಂದು ಮಾತು ಕೇಳ, ನೀವು ನನ್ನನ್ನು ಎಷ್ಟೋ ಪ್ರೇಮಿಸ್ತಾ ಇದ್ದೀರಲ್ಲ, ನಿಜ ಹೇಳಿ, ಸುಳ್ಳು ಹೇಳಿದ್ರೆ ನನ್ ಮೇಲೆ ಆಣೆ. ಆಕೆ ಮಾತನ್ನು ಕೇಳಿದ ರಮೇಶ್ ಒಂದೇ ಸಲಕ್ಕೆ ಗಾಬರಿಯಾಗಿ ನಗುತ್ತಾ ಆಕೆ ಹತ್ರ ಹೇಗಂತಾನೆ, ಇದು ನೀನ್ ಕೇಳ್ಬೇಕಾದ ಮಾತಾ ಹುಚ್ಚಿ? ನಾನು ನಿನ್ನನ್ನು ಎಷ್ಟೋ ಪ್ರೇಮಿಸ್ತಾ ಇದ್ದೀನಿ ಅಂದ್ರೆ ನಿನ್ನನ್ನ ಯಾರಾದ್ರೂ ಏನಾದ್ರೂ ಅಂದ್ರೆ ಅವರನ್ನ ಸಾಯೋ ಹಾಗೆ ಹೊಡಿತೀನಿ, ನಿಜ, ನಿನ್ ಮೇಲಾಣೆ, ನಿನಗಾಗಿ ನನ್ನ ಪ್ರಾಣವಾದ್ರೂ ಕೊಡ್ತೀನಿ ಜಾನು. ರಮೇಶನ ಮಾತಿಗೆ ಅನಾಮಿಕಾ ಸಂತೋಷದಿಂದ ಅವನನ್ನ ಅಪ್ಪಿಕೊಂಡು ಹೀಗಂತಾಳೆ, ನೀನು ನಿಜವಾಗಿ ನನ್ನನ್ನು ಅಷ್ಟೆಲ್ಲ ಪ್ರೇಮಿಸ್ತಾ ಇದೀಯ ರಮೇಶ್, ಅಗತ್ಯವಾದ್ರೆ ನನಗಾಗಿ ಏನಾದ್ರೂ ಮಾಡ್ತೀಯಾ? ನೀನು ನನ್ನನ್ನು ಎಷ್ಟು ಪ್ರೇಮಿಸ್ತಾ ಇದೀಯೋ ಅದು ನನಗೆ ತಿಳಿಬೇಕು ಅಂದ್ರೆ ಚಿಕನ್ 65 ಗಾಡಿ ಕೌಂಟರ್ ಅಲ್ಲಿ ನನ್ನನ್ನೇ ಕೂರ್ಸು, ನಾನು ಕೌಂಟರ್ ನೋಡ್ಕೋತೀನಿ, ಅತ್ತೆ ಚಿಕನ್ 65 ಮಾಡ್ತಾ ಇರ್ಲಿ, ಹಾಗಿದ್ರೆ ಚೆನ್ನಾಗಿರುತ್ತೆ. ನೀನು ನಿಮ್ಮ ಅಮ್ಮನ ಒಪ್ಪಿಸ್ತೀಯಾ? ಆಕೆ ಹತ್ರ ಈ ವಿಷಯ ಮಾತಾಡ್ತೀಯಾ? ಆಗ ತಿಳಿಯುತ್ತೆ ನನ್ ಗಂಡ ನನ್ನನ್ನು ಎಷ್ಟೆಲ್ಲ ಪ್ರೇಮಿಸ್ತಾ ಇದ್ದಾನೆ ಅನ್ನೋದು. ಇದು ನಿಮ್ಮನ್ನ ನೀವೇ ನಿರೂಪಿಸಿಕೊಳ್ಳುವ ಅವಕಾಶ, ಹೋಗಿ ನಿಮ್ಮನ್ನ ನೀವು ನಿರೂಪಿಸಿಕೊಳ್ಳಿ, ಹೋಗಿ ಹೋಗಿ ನನ್ನ ಪತಿದೇವ, ಹೋಗಿ ಮಾತಾಡಿ. ಅನಾಮಿಕಾ ಮಾತನ್ನು ಕೇಳಿ ರಮೇಶ್ ತನ್ನ ತಾಯಿ ಹತ್ರಕ್ಕೆ ಹೊರಡುತ್ತಾನೆ. ಆಕೆ ಹತ್ರಕ್ಕೆ ಬಂದ ರಮೇಶ್, ನಿನ್ ಜೊತೆ ಒಂದ್ ವಿಷಯ ಮಾತಾಡ್ಬೇಕಮ್ಮ. ಆಗ ಶಾರದ ಮಗನ ಹತ್ರ ಹೀಗಂತಾಳೆ, ಹೇಳು ಮಗನೇ, ಏನ್ ಮಾತಾಡ್ಬೇಕು? ಸಂದೇಹಿಸ್ಬೇಡ, ಏನ್ ಹೇಳ್ಬೇಕು ಅಂತಿದ್ಯೋ ನೇರವಾಗಿ ಹೇಳು. ಏನ್ ಹೇಳಮ್ಮ, ಹೇಗ್ ಹೇಳ್ಬೇಕೋ ಅರ್ಥವಾಗ್ತಿಲ್ಲ, ಆದ್ರೆ ಏನ್ ಮಾಡ್ಲಿ? ಅನಾಮಿಕಾ ಅಂದ್ರೆ ನನಗ್ ಹುಚ್ಚು, ನನಗೆ ಅವಳಂದ್ರೆ ತುಂಬಾ ಇಷ್ಟ, ಆಕೆ ಮನಸ್ಸು ದುಃಖ ಪಡಿಸಲಾರೆ. ಅನಾಮಿಕಳನ್ನ ಚಿಕನ್ 65 ಗಾಡಿ ಕೌಂಟರ್ ಅಲ್ಲಿ ಕೂರ್ಸೋಣ ಅಂತ ಇದ್ದೀನಿ. ಅವಳು ಕೂಡ ನಿನ್ ಬಿಸ್ನೆಸ್ ಅಲ್ಲಿ ಒಂದು ಕೈ ಹಾಕ್ತಾಳೆ, ಇಬ್ಬರು ಸೇರಿ ಕೆಲಸ ಮಾಡ್ಕೊಂಡ್ರೆ ಚೆನ್ನಾಗಿರುತ್ತೆ, ನಿನಗೂ ಕೆಲಸದ ಒತ್ತಡ ಕಡಿಮೆ ಆಗತ್ತೆ. ಹೇಳಮ್ಮ, ಏನಂತ್ಯ? ಆದ್ರೆ ಮಗನೇ, ಹೊಸ ಸೊಸೆ ಬಂದು ಕೌಂಟರ್ ಅಲ್ಲಿ ಕೂತ್ಕೊಂಡ್ರೆ ನೋಡೋರು ಏನ್ ಅನ್ಕೋತಾರೆ? ಅವ್ರು ಕೇಳಿದ್ರೆ ಏನ್ ಹೇಳಿ? ಮದುವೆ ಆಗಿ 10 ದಿನ ಕೂಡ ಆಗಿಲ್ಲ, ಆಗ್ಲೇ ಸೊಸೆ ಹತ್ರ ಕೆಲ್ಸ ಮಾಡಿಸ್ತಾ ಇದ್ದಾಳೆ ಅಂತ ಊರನ್ನಲ್ಲಿರೋರೆಲ್ಲ ನನ್ ತಲೆಗೊಂದು ಮಾತನ್ನಲ್ವಾ? ಸೊಸೆ ಹತ್ರ ಕೆಲ್ಸ ಮಾಡ್ಸೋದು ನನ್ಗಿಷ್ಟವಿಲ್ಲ, ಅವಳು ಮಹಾರಾಣಿಯಾಗಿ ಮನೆಯಲ್ಲೇ ಕೂತ್ಕೊಳ್ಳಿ, ಎಲ್ಲ ಕೆಲ್ಸ ನಾನ್ ನೋಡ್ಕೋತೀನಲ್ಲ. ಮಗನೇ, ಅವಳತ್ರ ಕೆಲ್ಸ ಮಾಡೋದು ಏನೋ ಚೆನ್ನಾಗಿರಲ್ಲ, ಮನೆ ಹತ್ರ ಇದ್ದು ಮಹಾರಾಣಿಯಾಗಿ ಮನೆ ಕೆಲ್ಸ ನೋಡ್ಕೊಂತ ಹೇಳು. ಅಮ್ಮ, ಇದಕ್ಕೂ ಮೊದ್ಲು ಹೇಳಿದೀನಿ, ಈ ದಿನದಿಂದ ಅನಾಮಿಕಾ ಗಾಡಿ ಮೇಲೆ ಕೌಂಟರ್ ನೋಡ್ಕೋತಾಳೆ. ಈ ವಿಷಯದಲ್ಲಿ ನೀನೇನ್ ಹೇಳಿದ್ರು ನಾನ್ ಕೇಳೋದಿಲ್ಲ. ಹೇಳೋದು ಕೇಳಿಸ್ತಾ ಇದ್ಯಾ? ಇದು ನನ್ ನಿರ್ಣಯ, ಇದ್ರಲ್ಲಿ ಬದಲಾವಣೆ ಇಲ್ಲ ಎಂದು ಹೇಳಿ ರಮೇಶ್ ಅಲ್ಲಿಂದ ಕೋಪದಿಂದ ಹೊರಟು ಹೋಗುತ್ತಾನೆ. ಆ ದಿನದಿಂದ ಅನಾಮಿಕಾ ಕ್ಯಾಶ್ ಕೌಂಟರ್ ನೋಡ್ಕೋತಾ ಇರ್ತಾಳೆ. ಗಾಡಿ ಹತ್ರಕ್ಕೆ ಬಂದವರು ಅನಾಮಿಕಳನ್ನು ವಿಚಿತ್ರವಾಗಿ ನೋಡೋದಕ್ಕೆ ಶುರು ಮಾಡ್ತಾರೆ. ಇದು ಶಾರದಂಗೆ ನಿಜಕ್ಕೂ ಹಿಡಿಸಲಿಲ್ಲ.
ಆದ್ರೆ ಅನಾಮಿಕಾ ಇದೇನು ಹಚ್ಚಿಕೊಳ್ಳದೆ ತನ್ನ ದೃಷ್ಟಿಯೆಲ್ಲ ಕೌಂಟರ್ ಮೇಲೆ ಬರುವ ದುಡ್ಡಿನ ಮೇಲೆ ಇಡ್ತಾಳೆ. ರಾತ್ರಿಗೆ ಮನೆಯೊಳಗೆ ಹೋಗುವ ಹೊತ್ತಿಗೆ ಬಂದ ದುಡ್ಡೆಲ್ಲ ತೆಗೆದುಕೊಂಡು ಹೋಗಿ ತನ್ನ ರೂಮಿನಲ್ಲಿ ಅಲ್ಮಾರಿಯಲ್ಲಿ ಎತ್ತಿಡ್ತಾ ಇದ್ಲು. ಶಾರದಂಗೆ ಸಾಮಾನು ಕೊಂಡ್ಕೊಳ್ಳೋದಕ್ಕೆ ಕೂಡ ಅನಾಮಿಕಳನ್ನ ದುಡ್ಡು ಕೇಳುವ ಪರಿಸ್ಥಿತಿ ಏರ್ಪಡುತ್ತೆ. ದಿನ ಕಳೆಯುತ್ತಿದ್ದ ಹಾಗೆ ಅನಾಮಿಕಾ ಆ ಗಾಡಿಗೆ ತಾನೇ ಯಜಮಾನಿ ಹಾಗೆ ನಡ್ಕೊಳ್ಳೋ ಹಾಗೆ ಶುರು ಮಾಡ್ತಾಳೆ. ತನ್ನ ಅತ್ತೆಯನ್ನ ಒಬ್ಬ ಕೆಲಸದವಳ ಹಾಗೆ ನೋಡೋದಕ್ಕೆ ಶುರು ಮಾಡ್ತಾಳೆ. ಒಂದು ದಿನ ಚಿಕನ್ 65 ಮಾಡೋದು ತಡವಾಗಿದೆ ಅಂತ ಅತ್ತೆಯ ಮೇಲೆ ಅರಚುತ್ತಾ, ಏಯ್ ಮುದುಕಿ, ಹೀಗೆ ನಿಧಾನವಾಗಿ ಕೆಲಸ ಮಾಡಿದ್ರೆ ವ್ಯಾಪಾರ ಹೇಗೆ ಮಾಡೋದು? ಬೇಗ ಕೆಲಸ ಮಾಡು. ಮೂರ್ ಹೊತ್ತು ಮೆತ್ತಿ ಅಲ್ಲ, ತಿಂದು ತಿಂದು ಎಷ್ಟು ದಪ್ಪವಾಗಿದ್ಯೋ. ನಿನ್ನನ್ನು ಯಾವತ್ತಾದ್ರೂ ನೋಡ್ಕೊಂಡಿದ್ಯಾ? ನನ್ ಗಂಡ ನಿನ್ನನ್ನ ನೆತ್ತಿ ಮೇಲೆ ಇಟ್ಕೊಂಡಿದ್ದಾನೆ, ನೀನು ಅದಕ್ಕೆ ಹೀಗೆ ತಯಾರಾಗಿದ್ಯಾ? ಮೊದಲು ಅವನನ್ನ ದಾರಿನಲ್ಲಿಡ್ಬೇಕು. ನನ್ ಮುಖನೇ ನೋಡ್ತೀಯಾ? ಹೋಗು, ಹೋಗಿ ಕೆಲ್ಸ ನೋಡು. ಅನಾಮಿಕಾ ಅಂದ ಮಾತಿಗೆ ಶಾರದಾ ಎಷ್ಟೋ ದುಃಖ ಪಡುತ್ತಾಳೆ. ಅಳುತ್ತಾ ಅಲ್ಲಿಂದ ಹೊರಟು ಹೋಗುತ್ತಾಳೆ. ಶಾರದಾ ರಮೇಶನ ಹತ್ರ ಬಂದು ಅನಾಮಿಕಾ ತನ್ನನ್ನು ಬೈದ ವಿಷಯ ಹೇಳುತ್ತಾಳೆ. ಮಗು ರಮೇಶು, ನಿನ್ ಹೆಂಡತಿ ನಡವಳಿಕೆ ಏನು ಚೆನ್ನಾಗಿಲ್ವೋ? ಆಕೆ ನನ್ನನ್ನ ಒಬ್ಬ ಕೆಲಸದವಳ ಹಾಗೆ ನೋಡ್ತಾ ಇದ್ದಾಳೆ. ಎಲ್ರ ಮುಂದೆ ನನ್ ಮೇಲೆ ಕೋಪ ಮಾಡ್ಕೋತಾಳೆ. ಕೌಂಟರ್ ಅಲ್ಲಿ ಬಂದಿರುವ ದುಡ್ಡೆಲ್ಲ ಅವಳೇ ತಗೋತಾ ಇದ್ದಾಳೆ. ಎಲ್ಲ ದುಡ್ಡು ತನ್ನ ಅಲ್ಮಾರಿಯಲ್ಲಿ ಎತ್ತಿಟ್ಕೋತಾ ಇದ್ದಾಳೆ. ಒಂದ್ಸಲ ನಿನ್ ಹೆಂಡತಿ ಹತ್ರ ಮಾತಾಡು, ಎಲ್ರ ಮುಂದೆ ನನ್ ಮೇಲೆ ಅರ್ಚ್ಬೇಡ ಅಂತ ಹೇಳು, ಇಲ್ಲ ಅಂದ್ರೆ ನಾನು ವ್ಯಾಪಾರ ಬಿಡ್ತೀನಿ. ರಮೇಶ್ ನಡೆದ ವಿಷಯವೆಲ್ಲ ಅನಾಮಿಕಳ ಹತ್ರ ಹೇಳ್ತಾನೆ. ಅದರಿಂದ ಅನಾಮಿಕಂಗೆ ತುಂಬಾ ಕೋಪ ಬರುತ್ತೆ. ರಮೇಶನ ಹತ್ರ ಶಾರದಳ ಮೇಲೆ ಇಲ್ಲ ಸಲ್ಲದ ಕಲ್ಪಿಸಿ ಹೇಳುತ್ತಾಳೆ. ಆ ನಂತರ ಕೋಪದಿಂದ ಶಾರದಳ ಹತ್ರಕ್ಕೆ ಬಂದು, ಏ ನಾಟಕದ ಮುದುಕಿ, ಬಹಳ ಹೆಚ್ಚು ಮಾತಾಡ್ತಾ ಇದ್ಯಾ? ನಿನಗೆಷ್ಟು ಧೈರ್ಯ ನನ್ ಮೇಲೆ ನನ್ ಗಂಡನ ಹತ್ರ ಕಂಪ್ಲೇಂಟ್ ಮಾಡ್ತೀಯಾ? ನೋಡು, ಈ ದಿನದಿಂದ ನಾನು ಏನ್ ಮಾಡ್ತೀನಿ. ನೀನೇ ನನ್ನ ದೊಡ್ಡ ತೋಪು ಅಂದ್ಕೊಂಡಿದ್ಯಾ? ನಾಳೆಯಿಂದ ನೀನು ಗಾಡಿ ಹತ್ರನೇ ಬರ್ಬೇಡ. ಆ ಚಿಕನ್ 65 ಏನೋ ನಾನೇ ಮಾಡ್ತೀನಿ, ನಾನೇ ಮಾರ್ತೀನಿ, ಇನ್ನು ಆ ಗಾಡಿ ನಂದೇ. ನೋಡು ಅನಾಮಿಕಾ, ನೀನು ಬಡ ಮನೆ ಹುಡುಗಿ ಅಂತ ನನ್ ಮನೆ ಸೊಸೆ ಮಾಡ್ಕೊಂಡೆ. ಆದ್ರೆ ಇಷ್ಟೊಂದು ಅತ್ಯಾಸೆ ಮಿಟ್ಕಲಾಡಿ ಹುಡುಗಿ ಅಂತ ನಾನು ಅಂದ್ಕೊಂಡಿಲ್ಲ. ಈ ವಿಷಯ ನನಗೆ ಇವತ್ತೇ ತಿಳಿತು. ಬಡ ಮನೆ ಹುಡುಗಿ ಆದ್ರೂ ಒಳ್ಳೆ ಸಂಸ್ಕಾರ ಇರುತ್ತೆ ಅನ್ಕೊಂಡು ನನ್ ಮನೆಗೆ ತಂದೆ, ಸೊಸೆಯಾಗಿ ಮಾಡ್ಕೊಂಡೆ. ನೀನೇ ನನಗೆ ಪಾಠ ಹೇಳ್ತೀಯಾ? ಹೋಗು, ಹೋಗಿ ಆ ಗಾಡಿನ ನೀನೇ ನೋಡ್ಕೋ, ನಾನು ನೋಡ್ತೀನಿ ಎಷ್ಟು ಕಾಲ ವ್ಯಾಪಾರ ಮಾಡ್ತೀಯೋ ಹೋಗು, ನಿನ್ ಮೇಲೆ ಇದೇ ನನ್ನ ಚಾಲೆಂಜ್. ಆ ದಿನದಿಂದ ಅನಾಮಿಕಾ ಸ್ವಂತವಾಗಿ ಚಿಕನ್ 65 ವ್ಯಾಪಾರ ಮಾಡಲಿಕ್ಕೆ ಶುರು ಮಾಡುತ್ತಾಳೆ. ಆದರೆ ಆಕೆ ಮಾಡುವ ಚಿಕನ್ 65 ತಿನ್ನಲಿಕ್ಕೆ ಒಬ್ರು ಕೂಡ ಬರಲಿಲ್ಲ. ನೋಡ್ತಾ ಇರುವ ಹಾಗೆ ಚಿಕನ್ 65 ವ್ಯಾಪಾರ ಕಡಿಮೆಯಾಗುತ್ತದೆ. ಮತ್ತೊಂದು ಕಡೆ ರಮೇಶನ ಕೆಲಸ ಹೋಗುತ್ತೆ. ಊಟ ಕೂಡ ಸಿಕ್ಕದ ಪರಿಸ್ಥಿತಿ ಏರ್ಪಡುತ್ತೆ. ಹಸುವೆಯಿಂದ ಅನಾಮಿಕಾ ಮಂಚ ಹಿಡಿಯುತ್ತಾಳೆ. ಆಗ ಅನಾಮಿಕಾ ಅಳುತ್ತಾ ಬಂದು ಶಾರದಳ ಕಾಲ್ ಮೇಲೆ ಬೀಳ್ತಾಳೆ.
ಶಾರದಳ ಮನಸ್ಸು ಸ್ರವಿಸುತ್ತದೆ. ನಂತರ ಶಾರದಾ ಮತ್ತೆ ಚಿಕನ್ 65 ವ್ಯಾಪಾರವನ್ನು ಪ್ರಾರಂಭಿಸುತ್ತಾಳೆ. ವ್ಯಾಪಾರ ನಿಧಾನವಾಗಿ ತಿರುಗಿ ಕುದುರುತ್ತದೆ. ಶಾರದಾ ಅನಾಮಿಕಾ ಈ ಸಲ ಕಲಿತು ಕೆಲಸ ಮಾಡೋದಕ್ಕೆ ಶುರು ಮಾಡುತ್ತಾರೆ. ವ್ಯಾಪಾರ ದಿನದಿನಕ್ಕೂ ಹೆಚ್ಚಾಗುತ್ತದೆ. ಅನಾಮಿಕಾ ಶಾರದರು ಇದಕ್ಕೂ ಮೊದಲಿನ ಅತ್ತೆ ಸೊಸೆಯರ ಹಾಗಿರದೆ ತಾಯಿ ಮಕ್ಕಳ ಹಾಗೆ ಚೆನ್ನಾಗಿ ಕಲಿತು ಹೋಗಿ ಚಿಕನ್ 65 ವ್ಯಾಪಾರವನ್ನು ವಿಜಯವಂತವಾಗಿ ನಡೆಸಲಿಕ್ಕೆ ಶುರು ಮಾಡುತ್ತಾರೆ. ಮೊದಲಿನ ಹಾಗೆ ಶಾರದಾ ಚಿಕನ್ 65 ಅನ್ನು ಹೇಗೆ ಮಾಡ್ತಾ ಇದ್ಲೋ, ಯಾವ ವಿಧದಿಂದಾದ್ರೂ ಕಸ್ಟಮರ್ಸ್ ಅವಳ ಚಿಕನ್ 65 ಅನ್ನು ಇಷ್ಟಪಡ್ತಾ ಇದ್ರು, ಈಗ ಮತ್ತೆ ಅದೇ ವಿಧದಿಂದ ಅವರ ವ್ಯಾಪಾರ ಮುಂದಕ್ಕೆ ಸಾಗ್ತಾ ಇರುತ್ತೆ. ರಮೇಶ್ನಲ್ಲಿ ಕೂಡ ಬದಲಾವಣೆ ಬರುತ್ತದೆ. ಅವರಿಗೆ ಒಂದು ಮುದ್ದಾದ ಮಗು ಕೂಡ ಹುಟ್ಟುತ್ತದೆ. ಇನ್ನು ಎಲ್ಲರೂ ಸಂತೋಷದಿಂದ ಜೀವಿಸುತ್ತಾರೆ. ಮೀನನ್ನು ಮಾರಿಕೊಳ್ಳುತ್ತಾ ಜೀವಿಸುವ ಕಮಲಾಳ ಮನೆಗೆ ಅನಾಮಿಕಾ ಹೋಗ್ತಾಳೆ. ಆಶ್ಚರ್ಯವಾಗಿದೆಯೇ, ಶಾರದಾಳ ಸೊಸೆ ಅನಾಮಿಕಾ ನಮ್ಮನೆಗೆ ಬಂದಿದ್ದಾಳೆ. ಮೀನಿಗಾಗಿ ಬರದೆ ತಪ್ಪಲ್ವಲ್ಲ ಚಿಕ್ಕಮ್ಮ. ಈಗ ಮೀನುಗಳಿದ್ಯಾ? ಇಲ್ಲಲ್ಲ ಅನಾಮಿಕಾ, ಎಲ್ಲ ಮಾರ್ಕೆಟ್ ಅಲ್ಲಿ ಮಾರ್ಕೊಂಡ್ ಬಂದೆ ಅಲ್ಲ. ಹಾಗ ಅನ್ಬೇಡ ಚಿಕ್ಕಮ್ಮ. ನೋಡು ನೋಡು, ಚಿಕ್ಕಪ್ಪಂಗಾಗಿ ಎಲ್ಲೋ ಒಂದ್ ಕಡೆ ಒಂದು ಮೀನಾದ್ರೂ ಎತ್ತಿಟ್ಟಿರ್ತೀಯ ಅಲ್ವಾ, ಹೋಗಿ ಆ ಮೀನನ್ನ ತಗೊಂಬಂದ್ ಕೊಡು ಚಿಕ್ಕಮ್ಮ. ಅಯ್ಯೋ ಅನಾಮಿಕಾ, ನನ್ನ ಹತ್ರ ಮೀನಿದ್ರೆ ಇಷ್ಟೆಲ್ಲ ನಿನ್ನ ಕೇಳಿಸ್ಕೊತೀನ ಹೇಳು? ಹಾಗಲ್ಲ ಚಿಕ್ಕಮ್ಮ, ನಮ್ಮ ಅತ್ತೆಗೆ ನಮ್ ಗಂಡಂಗೆ ನನ್ ಮಕ್ಕಳಿಗೆ ಮೀನ್ ಅಂದ್ರೆ ಬಹಳ ಇಷ್ಟ ಅಂತ ಗೊತ್ತಲ್ಲ. ಒಂದ್ ಹೊತ್ತು ಕೂಡ ಮೀನಿನ ಅಡಿಗೆ ಇಲ್ದೆ ತಿನ್ನಲ್ಲ, ಇರೋದಿಲ್ಲ ಕೂಡ. ಎಷ್ಟು ಗಲಾಟೆ ಮಾಡ್ತಾರೋ ಏನೋ. ಅದು ನಿಜಾನೇ ಅನಾಮಿಕಾ, ಆದ್ರೂ ನಿಮ್ ಮಾವಯ್ಯ ಮೀನ್ ಹಿಡಿಯೋದಕ್ಕೆ ಕೆರೆ ಹತ್ರಕ್ಕೆ ಹೋಗಿದ್ದಾನಲ್ಲ, ಇನ್ನೇನಕ್ಕೆ ಅಷ್ಟೊಂದು ದುಃಖ ಪಡ್ತಾ ಇದ್ಯಾ? ಚಿಕ್ಕಮ್ಮ, ಗಂಟೆ ಗಂಟೆಗೂ ನಮ್ಮ ಮಾವಯ್ಯಂಗೆ ಫೋನ್ ಮಾಡಿ ಇಲ್ಲಿ ಒಂದು ಮೀನು ಕೂಡ ಸಿಕ್ಕಿಲ್ಲ ಅಂತ ಹೇಳ್ತಾ ಇದ್ರೆ ನನಗೆ ಬಹಳ ಭಯವಾಗ್ತಿದೆ ಚಿಕ್ಕಮ್ಮ, ಅದಕ್ಕೆ ನಿನ್ ಹತ್ರ ಬಂದೆ. ಒಂದು ವೇಳೆ ನಮ್ಮ ಮಾವಯ್ಯ ಮೀನ್ ಹಿಡ್ಕೊಂಡ್ ಬಂದ್ರೆ ತಿರುಗಿ ನಿನ್ ಮೀನು ನಿಂಗೆ ಕೊಡ್ತೀನಲ್ಲ. ನಿನ್ಗೆ ಹೇಗೆ ಹೇಳಿದ್ರೆ ಅರ್ಥವಾಗುತ್ತೆ ಅನಾಮಿಕಾ. ಒಂದು ಕೆಲಸ ಮಾಡು, ನಾನು ಇಲ್ಲೇ ಇರ್ತೀನಿ, ನೀನೆ ಮನೆಯೆಲ್ಲ ಹೋಗಿ ಹುಡ್ಕು. ಎಲ್ಲಾದ್ರೂ ಸರಿ ಮೀನು ಕಾಣಿಸಿದ್ರೆ ಏನು ಮಾತನಾಡದೆ ತಗೊಂಡ್ ಹೋಗೋ ಅನಾಮಿಕಾ, ನಾನು ಅಡ್ಡಕ್ ಬರಲ್ಲ, ಬೇಡ ಅಂತಾನೂ ಹೇಳಲ್ಲ. ಅನಾಮಿಕಾ ಏನು ಮಾತನಾಡದೆ ಅಲ್ಲಿಂದ ಮನೆಗೆ ಬರುತ್ತಾಳೆ. ಮನೆಯಲ್ಲಿ ಗೋಡೆಗಿರುವ ವಾಚ್ ಕಡೆ ನೋಡ್ತಾಳೆ. ಸಮಯ ಸಾಯಂಕಾಲ 5 ಗಂಟೆಯಾಗಿ ಬರ್ತಾ ಇದೆ. ಸ್ಕೂಲಿಂದ ಅತ್ತೆ ಮಕ್ಕಳ ಜೊತೆ ಹೊರಟಿರ್ತಾರೆ. ಇದುವರೆಗೂ ಮಾವಯ್ಯ ಕೆರೆಯಿಂದ ಮೀನ್ ತರ್ಲಿಲ್ಲ. ಕಮಲ ಚಿಕ್ಕಮ್ಮನ ಹತ್ರ ಮೀನುಗಳಿಲ್ಲ. ಮಕ್ಕಳು ಅತ್ತೆ ಸ್ಕೂಲಿಂದ ಬರ್ತಲೇ ಮೀನಿನ ಫ್ರೈಯಲ್ಲಿ ಅಂತ ಕೇಳ್ತಾರೆ. ಏನ್ ಹೇಳ್ಬೇಕು ಎಂದು ಅನಾಮಿಕಾ ಅಂದುಕೊಳ್ಳುತ್ತಾ ಇರುವಾಗ ಮೀನಿನ ಬಲೆ ಹಿಡಿದುಕೊಂಡು ದಿಗಿಲಿನಿಂದ ಪ್ರಸಾದ್ ಮನೆಗೆ ಬರ್ತಾನೆ. ಬಲೆ ಮಾತ್ರ ತಗೊಂಬಂದಿದ್ದೀರಾ, ಮೀನೆಲ್ಲಿ ಮಾವಯ್ಯ? ಕೆರೆಯಲ್ಲಿ ಮೀನುಗಳು ಆಗಿ ಹೋಗಿದೆ ಸೊಸೆ, ಬಲೆ ಬೀಸಿ ಬೀಸಿ ಸಾಕಾಗಿ ಹೋದೆ. ಯಾವಾಗ ಬಲೆ ಹಾಕಿದ್ರು ಒಂದು ಮೀನು ಕೂಡ ಬಂದಿಲ್ಲಮ್ಮ. ಅಯ್ಯೋ ಮಾವಯ್ಯ, ಸ್ಕೂಲ್ ಬಿಟ್ಟಿದ್ದಾರೆ, ಅತ್ತೆ ಮಕ್ಕಳನ್ನ ಕರ್ಕೊಂಡು ಮನೆಗ್ ಬರ್ತಾ ಇರ್ತಾರೆ. ಈಗ ಅವ್ರು ಬರೋ ಸಮಯಕ್ಕೆ ಮೀನಿನ ಫ್ರೈ ಇಲ್ದೇ ಇದ್ರೆ ಎಷ್ಟು ಗಲಾಟೆ ಮಾಡ್ತಾರೋ ಏನೋ. ಏನು ಒಂದು ರೀತಿಯಿಂದ ಸಮಾಧಾನ ಹೇಳಮ್ಮ ಸೊಸೆ. ಏನ್ ಕೇಳ್ತಾರೆ ಮಾವಯ್ಯ? ಮಾರ್ಕೆಟ್ಗೆ ಹೋಗಿ ಮೀನ್ ತಗೊಂಬಂದು ಫ್ರೈ ಮಾಡಿ ಇಡಮ್ಮ ಸೊಸೆ.
ಎಂದು ಹೇಳಿ ಪ್ರಸಾದ್ ಬೆಡ್ರೂಮ್ ಒಳಗೆ ಹೋಗುತ್ತಾನೆ. ಶಾರದಾ, ಹರೀಶ್, ಭವ್ಯರು ಸ್ಕೂಲ್ನಿಂದ ಮನೆಗೆ ಬರ್ತಾರೆ. ಮನೆಯಲ್ಲಿರುವ ಅನಾಮಿಕಾ ಅವರಿಗೆ ಕಾಣಿಸುತ್ತಾಳೆ. ಮಮ್ಮಿ, ಫಿಶ್ ಫ್ರೈ ಎಲ್ಲಿ? ಹೋಗು ಮಮ್ಮಿ, ಹೋಗಿ ನಾವು ಮಾಡು ಅಂತ ಹೇಳಿದ ಫಿಶ್ ಫ್ರೈ ತಗೊಂಬಾ. ಸೊಸೆ, ನನ್ ಮೊಮ್ಮಗ ಮೊಮ್ಮಗಳು ಹೇಳಿದ್ದನ್ ಕೇಳಿಸ್ಕೊಂಡೆಲ್ಲ, ಹೋಗು, ಹೋಗಿ ಮೂವರಿಗೂ ಘಮ್ ಅಂತ ಫಿಶ್ ಫ್ರೈ ತಗೊಂಬಾ, ಹೊಟ್ಟೆ ತುಂಬಾ ತಿಂತೀವಿ. ನನ್ನನ್ನು ಕ್ಷಮಿಸಿ ಅತ್ತೆ, ಈ ದಿನ ಮೀನು ಎಲ್ಲೂ ಸಿಕ್ಕಿಲ್ಲ. ಮಾವಯ್ಯ ಕೆರೆಯಿಂದ ಮೀನನ್ನ ಹಿಡ್ಕೊಂಬಂದಿಲ್ಲ, ಅದಕ್ಕೆ ಈ ಹೊತ್ತು ಮೀನಿನ ಫ್ರೈ ಮಾಡಿಲ್ಲ ಅತ್ತೆ. ಶಾರದಾ, ಹರೀಶ್, ಭವ್ಯರು ಕೋಪದಿಂದ ಅನಾಮಿಕಳನ್ನ ಬೈತಾ ಇರ್ತಾರೆ. ಗಡಿಯಾರದಲ್ಲಿ ಮುಳ್ಳು ಚಕಚಕ ಗುಂಡಕ್ಕೆ ತಿರುಗ್ತಾ ಇರುತ್ತೆ. ಅನಾಮಿಕಾ ದುಃಖದಿಂದ ಕಣ್ಣೀರಿನಿಂದ, ಅತ್ತೆ, ಒಂದ್ ಹೊತ್ತು ಮೀನ್ ತಿಂದೇ ಇದ್ರೆ ಸತ್ತು ಹೋಗ್ತೀರಾ ಹೇಳಿ? ಹೌದೇ, ನಾನು, ನನ್ ಮಗ, ನನ್ ಮೊಮ್ಮಗ ಮೊಮ್ಮಗಳು ಒಂದ್ ಹೊತ್ತು ಮೀನ್ ತಿಂದೇ ಇದ್ರೆ ಸತ್ತು ಹೋಗ್ತೀವಿ. ಅಷ್ಟೆಲ್ಲ ನಮ್ಗಿಷ್ಟ ಮೀನು ಅಂದ್ರೆ. ಎಷ್ಟು ಇಷ್ಟವಾದ್ರೂ ದಿನಕ್ಕೂ 3 ಹೊತ್ತು ಅದ್ ಹೇಗೆ ತಿಂತೀರತ್ತೆ? ನೀನು ಕೈಯಿಂದ ಮಾಡು ಸೊಸೆ, ನಾವೆಲ್ಲ ಬಾಯಿಂದ ತಿಂತೀವಿ, ಸರಿನಾ? ಅನಾಮಿಕಾ ಮನೆಯಿಂದ ಹೊರಟು ಹೋಗುತ್ತಾಳೆ. ಹಾಗೆ ಸಮಯ ಕಳೆಯುತ್ತಾ ಇರುತ್ತದೆ. ರಾತ್ರಿ 8 ಆಗುತ್ತಾ ಇರುವಾಗ ರಮೇಶ್ ಮನೆಗೆ ಬರುತ್ತಾನೆ. ಶಾರದಾ ಮಕ್ಕಳು ಸೇರಿ ಆ ಹೊತ್ತು ಮೀನಿನ ಫ್ರೈ ಮಾಡಿಲ್ಲ ಅಂತ ರಮೇಶ್ಗೆ ಹೇಳ್ತಾ ಇರ್ತಾರೆ. ಪ್ರಸಾದ್ ಬಂದು ಎಷ್ಟು ಸಮಜಾಯಿಸಿದ್ರು ಅವರು ಏನೂ ಕೇಳಿಸ್ಕೊಳ್ಳೋದೇ ಇಲ್ಲ. ಫಿಶ್ ಫ್ರೈ ಬೇಕು ಅಂತ ಗಲಾಟೆ ಮಾಡ್ತಾ ಇರ್ತಾರೆ. ಮನೆಗೆ ಬಂದ ಅನಾಮಿಕಂಗೆ ಬಹಳ ಕೋಪ ಬರುತ್ತೆ. ಮೀನು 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 ಅಂತ ನನ್ ಪ್ರಾಣ ತೆಗಿತಾ ಇದ್ದೀರಾ, ಅಷ್ಟೆಲ್ಲ ಆ ಮೀನಲ್ಲಿ ಏನಿದೆ ಅತ್ತೆ? ಸೊಸೆ, ದಿನವೂ ಮೀನ್ ತಿನ್ನೋದ್ರಿಂದ ಆರೋಗ್ಯವಾಗಿರ್ತೀವಿ. ಮೀನುಗಳಲ್ಲಿ ಪೋಷಕ ಬಹಳ ಪುಷ್ಕಳವಾಗಿರುತ್ತೆ. ಮಿದುಳು ಚುರುಕಾಗಿ ಕೆಲಸ ಮಾಡುತ್ತೆ. ಅದಕ್ಕೆ ಮಕ್ಕಳಿಗೆ ಅಭ್ಯಾಸ ಮಾಡಿಸಿದ್ದೀನಿ. ಆ ಆಫೀಸಲ್ಲಿ ಕೆಲಸ ಮಾಡಿ ನನ್ ಮಗ ಸುಸ್ತಾಗಿ ಮನೆಗ್ ಬರ್ತಾನೆ. ಎಷ್ಟೋ ಮಾನಸಿಕ ಒತ್ತಡ ಇರುತ್ತೆ. ಮೀನು ತಿನ್ನೋದ್ರಿಂದ ಅದು ಕಡಿಮೆ ಆಗುತ್ತೆ. ಇನ್ನು ಎಂತಹ ಎದೆನೋವು ಬಾರದೇ ಇರೋ ಹಾಗೆ ಮಾಡುತ್ತೆ. ಕಣ್ಣಿನ ನೋಟಕ್ಕೆ ಒಳ್ಳೇದ್ ಮಾಡುತ್ತೆ. ಸರಿಯತ್ತೆ, ಈ ಒಂದ್ ಹೊತ್ತು ಹೇಗಾದ್ರೂ ಅಡ್ಜಸ್ಟ್ ಮಾಡ್ಕೊಳ್ಳಿ, ನಾಳೆಯಿಂದ ಸಮಸ್ಯೆ ಬಾರದ ಹಾಗೆ ನೋಡ್ಕೋತೀನಿ ಎಂದು ಆ ದಿನ ರಾತ್ರಿ ಆಮ್ಲೆಟ್ ಮಾಡಿ ಕೊಡುತ್ತಾಳೆ. ಎಲ್ರೂ ತಿಂದು ಮಲಗುತ್ತಾರೆ. ಮಾರನೇ ದಿನ ಶಾರದಾ ಸ್ಕೂಲ್ಗೆ ಹೋಗೋದಕ್ಕೆ ರೆಡಿಯಾಗುತ್ತಾ ಇರುವಾಗ, ಅತ್ತೆ, ಸ್ವಲ್ಪ ದಿನ ನಾವು ಈ ಮನೇನ ಅಡಿಗೆನ ಬಿಟ್ಬಿಟ್ಟು ಎಲ್ಗಾದ್ರೂ ಹೋಗೋಣ. ಮನೇನ ಅಡಿಗೆ ಮನೆ ಬಿಟ್ಟು ನೆಂಟ್ರ ಮನೆಗೆ ಹೋಗೋಣ ಸೊಸೆ? ನೆಂಟ್ರ ಮನೆಗೆ ತಿಳಿದವ್ರ ಮನೆಗೆ ಅಲ್ಲ ಅತ್ತೆ, ಯಾವ್ದಾದ್ರು ನದಿ ದಡಕ್ಕೆ ಹೋಗೋಣ. ನದಿ ದಡಕ? ನದಿ ದಡಕ್ಕೆ ಹೋಗಿ ಏನ್ ಮಾಡ್ತೀಯ ಸೊಸೆ? ಗುಡಾರ ಹಾಕೊಂಡು ಸ್ವಲ್ಪ ಕಾಲ ಇರೋಣ ಅತ್ತೆ. ಹರಿಯುತ್ತಿರುವ ನೀರಿನಲ್ಲಿ ಹಚ್ಚನೆಯ ಮರಗಳು, ಪ್ರಶಾಂತವಾದ ವಾತಾವರಣ, ತಣ್ಣನೆ ಗಾಳಿ, ಚಕ್ಕನೆ ಆರೋಗ್ಯ. ನದಿ ದಡದಲ್ಲಿ ತುಂಬಾ ಚೆನ್ನಾಗಿರುತ್ತೆ ಅತ್ತೆ. ನದಿಯಲ್ಲಿ ಮೀನುಗಳು ಹಿಡ್ಕೋಬಹುದು, ತಿನ್ಬಹುದು. ಮದುವೆಯಾಗಿ 10 ವರ್ಷ ದಾಟಿದೆ, ಇದುವರೆಗೂ ನೀನು ಬಾಯಿ ತೆಗೆದೆ ಏನೂ ನನ್ನ ಕೇಳಿಲ್ಲ. ಮೊದಲ ಸಲ ನದಿ ದಡಕ್ಕೆ ಹೋಗೋಣ ಅಂತ ಕೇಳ್ತಾ ಇದೀಯಾ? ಖಂಡಿತ ಕರ್ಕೊಂಡು ಹೋಗ್ತೀನಿ ಸೊಸೆ. ಅನಾಮಿಕಂಗೆ ಬಹಳ ಸಂತೋಷವಾಗುತ್ತದೆ. ನಿಜವಾಗಿ ಕರ್ಕೊಂಡು ಹೋಗ್ತೀರಾ ಅತ್ತೆ? ಕರ್ಕೊಂಡು ಹೋಗ್ತೀನಿ ಸೊಸೆ. ರಾತ್ರಿಗೆ ನಿಮ್ಮ ಮಾವಯ್ಯ ಮಗ ಆಫೀಸಿಂದ ಬರ್ತಾರಲ್ಲ, ನಾನು ಮಾತಾಡಿ ಒಪ್ಪಿಸ್ತೀನಿ. ನೀನು ಮಾತ್ರ ನಮ್ಮ ಮಕ್ಕಳ ಬಟ್ಟೆ ಜೋಡ್ಸು, ಹಾಗೆ ಅಲ್ಲಿರೋದಕ್ಕೆ ಹೊದ್ಕೊಳ್ಳೋದಕ್ಕೆ ಕೂಡ ಬೇಕಾದನ್ನೆಲ್ಲ ಸರಿ ಮಾಡು. ಹಾಕೊಳ್ಳೋ ಬಟ್ಟೆಗಳು ಹೊದ್ಕೊಳ್ಳುವ ಬಟ್ಟೆಗಳು ಮಾತ್ರ ಜೋಡಿಸ್ತೀನಿ, ಅಡ್ಗೆ ಮಾಡ್ಕೊಳ್ಳೋದಕ್ಕೆ ಮಾತ್ರ ಅಡ್ಗೆ ಪಾತ್ರ ತರಲ್ಲ ಅತ್ತೆ. ಶಾರದಾ ಅಯೋಮಯದಿಂದ ನೋಡ್ತಾ ಇರ್ತಾಳೆ. ಏನೋ ಅಡ್ಗೆ ಮಾಡ್ಕೊಳ್ಳೋದಕ್ಕೆ ಅಡ್ಗೆ ಪಾತ್ರ ತಗೊಂಡೋಗಲ್ವಾ ಯಾಕೆ? ಅತ್ತೆ, ನಾವು ಹೋಗ್ತಾ ಇರೋದು ನದಿ ದಡದಲ್ಲಿ ಇರೋದಕ್ಕೆ. ಅಲ್ಲಿ ನಿಮಗೆ ವೆರೈಟಿಯಾಗಿ ಘಮ್ ಅಂತ ರುಚಿಯಾಗಿರುವ ಮೀನುಗಳನ್ನ ಮಾಡಿಕೊಡ್ತೀನಿ. ಪಾತ್ರೆಗಳಿಲ್ಲದೆ ಘಮ್ ಅಂತ ರುಚಿಯಾಗಿರುವ ಮೀನುಗಳನ್ನ ಹೇಗೆ ಮಾಡಿಕೊಡ್ತೀಯ ಸೊಸೆ? ನಾನು ಇಲ್ಲಿ ಹೇಳೋದಕ್ಕಿಂತ ನದಿ ದಡಕ್ಕೆ ಹೋದ ಮೇಲೆ ನೀವೇ ನೋಡ್ತೀರಲ್ಲ. ಅನಾಮಿಕ ಹೇಳಿದ್ದಕ್ಕೆ ಶಾರದಾ ಒಪ್ಪಿಕೊಳ್ಳುತ್ತಾಳೆ. ರಮೇಶ್ ಆಫೀಸ್ಗೆ ರಜೆ ಹಾಕುತ್ತಾನೆ. ಬಾಡಿಗೆ ಕಾರಿನಲ್ಲಿ ಶಾರದಾಳ ಕುಟುಂಬ ಒಂದು ನದಿ ದಡಕ್ಕೆ ಸೇರಿಕೊಳ್ಳುತ್ತೆ. ನದಿ ದಡದಲ್ಲಿ ಗುಡಾರ ಏರ್ಪಾಟು ಮಾಡ್ಕೋತಾರೆ ಅವರೆಲ್ಲ. ಮಾವಯ್ಯ, ನೀವು ಮಕ್ಕಳ ಜೊತೆ ಸೇರಿ ಮೀನನ್ ಹಿಡೀರಿ. ಏನಂದ್ರೆ ನೀವು ಅತ್ತೆ ನನ್ ಜೊತೆ ಬನ್ನಿ. ಮಕ್ಕಳೇ, ನೀವು ತಾತ ಹಿಂಗೆ ಜೊತೆಯಾಗಿರಿ. ಹಾಗೆ ಮಮ್ಮಿ. ಅನಾಮಿಕಾ, ರಮೇಶ್, ಶಾರದಾ ಮೂವರು ಸೇರಿ ನದಿ ದಡದಲ್ಲಿ ಸ್ವಲ್ಪ ದೂರ ನಡೆದುಕೊಳ್ತಾ ಹೋಗ್ತಾ ಇರ್ತಾರೆ. ಅಲ್ಲಿ ಅವರಿಗೆ ಎರಡು ಒಲೆಯ ಕಲ್ಲಿನ ಜೊತೆ ಒಂದು ಉದ್ದವಾದ ಬಂಡೆ ಕಾಣಿಸುತ್ತದೆ. ಶಾರದಾ ನೆತ್ತಿ ಮೇಲೆ ಒಂದು ಕಲ್ಲು, ರಮೇಶನ ನೆತ್ತಿಯ ಮೇಲೆ ಒಂದು ಕಲ್ಲನ್ನು ಅನಾಮಿಕಾ ಇಡುತ್ತಾಳೆ. ತನ್ನ ಉದ್ದನೆಯ ಬಂಡೆ ಕಲ್ಲನ್ನ ನೆತ್ತಿ ಮೇಲೆ ಇಟ್ಕೋತಾಳೆ. ಮೂವರು ಸೇರಿ ಗುಡಾರದ ಹತ್ತಿರ ಬರುತ್ತಾರೆ. ಪ್ರಸಾದ್ ಮಕ್ಕಳು ಸೇರಿ ಬಹಳ ಮೀನುಗಳನ್ನ ಹಿಡಿದಿಟ್ಟಿರುತ್ತಾರೆ. ಅನಾಮಿಕಾ ಎರಡು ಕಲ್ಲನ್ನು ಒಲೆಯಾಗಿ ಇಡುತ್ತಾಳೆ. ಅವುಗಳ ಮೇಲೆ ಉದ್ದನೆಯ ಕಲ್ಲನ್ನು ಇಡುತ್ತಾಳೆ. ಎಲ್ಲರೂ ನೋಡುತ್ತಾ ಇರುವಾಗ ಮೀನನ್ನು ಕ್ಲೀನ್ ಮಾಡಿ ಕಟ್ ಮಾಡಿ ಮಸಾಲೆ ಹಾಕುತ್ತಾಳೆ. ಆ ಬಂಡೆ ಮೇಲೆ ಇಟ್ಟು ಸುಡುತ್ತಾ ಇರ್ತಾಳೆ. ಹಾಗೆ ಸುಡ್ತಾ ಇರುವ ಮೀನುಗಳನ್ನ ನೋಡ್ತಾ ಇರುವ ಶಾರದಾ ರಮೇಶ್ ಮಕ್ಕಳಿಗೆ ಬಾಯಿಂದ ಲಾಲಾರಸ ಹೊಮ್ಮುತ್ತಾ ಇರುತ್ತದೆ. ಅದನ್ನ ಅನಾಮಿಕ ನೋಡಿ ಪೇಪರ್ ಪ್ಲೇಟ್ ನಲ್ಲಿ ಹಾಕಿ ಕೊಡ್ತಾ ಇರ್ತಾಳೆ. ವಾರೆ ವಾ ಸೊಸೆ, ಸಹಜ ಸಿದ್ಧವಾದ ಪದ್ಧತಿಯಲ್ಲಿ ಮೀನುಗಳ ಫ್ರೈ ತುಂಬಾ ಚೆನ್ನಾಗಿ ಮಾಡಿದ್ಯಾ. ನೋಡ್ತಾ ಇರುವಷ್ಟು ಹೊತ್ತು ತುಂಬಾ ಅನಿಸ್ತು. ವಾಸನೆಗೆ ಹೊಟ್ಟೆ ತುಂಬೋಯ್ತು. ಇನ್ನು ತಿಂತಾ ಇದ್ರೆ ತುಂಬಾ ಚೆನ್ನಾಗಿರುತ್ತೆ, ತಿನ್ನಿಯತ್ತೆ. ಎಲ್ಲರೂ ಸಂತೋಷದಿಂದ ತಿನ್ನುತ್ತಾರೆ. ಅನಾಮಿಕಳನ್ನು ಎಷ್ಟೋ ಮೆಚ್ಚಿಕೊಳ್ಳುತ್ತಾರೆ. ಅನಾಮಿಕಾ, ನನಗೆ ಒಂದು ಸೂಪರ್ ಡೂಪರ್ ಆಲೋಚನೆ ಬಂದಿದೆ. ನೀನು ಒಪ್ಕೊಂಡ್ರೆ ನಾವು ಇದನ್ನ ಒಂದು ಆನ್ಲೈನ್ ಬಿಸ್ನೆಸ್ ಆಗಿ ಬದಲಾಯಿಸಬಹುದು. ಅರ್ಥವಾಗಿಲ್ಲ ರೀ. ನೀನು ಇದಕ್ಕೂ ಮೊದಲಿನ ಸುಟ್ಟ ಹಾಗೆ ಮೀನನ್ನ ಸುಡ್ತಾ ಇರು. ನಾನು ಫೋನಲ್ಲಿ ಶೂಟ್ ಮಾಡಿ ಸೋಷಿಯಲ್ ಮೀಡಿಯಲ್ಲಿ ಪೋಸ್ಟ್ ಮಾಡ್ತೀನಿ. ಅದು ವೈರಲ್ ಆಗುತ್ತೆ. ಬೇಕು ಅನ್ಕೊಂಡವರಿಗೆ ನಾವು ಹೀಗೆ ಸುಟ್ಟು ಡೆಲಿವರಿ ಮಾಡ್ತೀವಿ ಅಂತ ಹೇಳೋಣ. ಹಿಡಿಸಿದವರು ಖಂಡಿತವಾಗಿ ಆರ್ಡರ್ ಮಾಡ್ತಾರೆ. ಮತ್ತೆ ನಮ್ದು ಚೆನ್ನಾಗಿರೋ ಬಿಸ್ನೆಸ್ ಆಗುತ್ತಲ್ಲ. ಸರಿ ರೀ. ಶಾರದಾ ಪ್ರಸಾದ್ ಮಕ್ಕಳು ತಿಂದು ತಣ್ಣನೆಯ ಗಾಳಿಗೆ ನದಿ ದಡದಲ್ಲಿ ಪರದೆ ಹಾಕಿಕೊಂಡು ಹಾಯಾಗಿ ಮಲ್ಕೋತಾರೆ. ಅನಾಮಿಕಾ ನದಿ ದಡದಲ್ಲಿ ಕೂತ್ಕೊಂಡು ಮೀನ್ ಹಿಡಿತಾ ಇದ್ರೆ ರಮೇಶ್ ತನ್ನ ಸೆಲ್ ಫೋನ್ ನಲ್ಲಿ ಶೂಟ್ ಮಾಡ್ತಾ ಇರ್ತಾನೆ. ಆ ನಂತರ ಅನಾಮಿಕಾ ಬಂಡೆ ಕಲ್ಲಿನ ಮೇಲೆ ಮೀನನ್ನ ಸುಡ್ತಾ ಇರ್ತಾಳೆ. ರಮೇಶ್ ಅದು ಕೂಡ ಶೂಟ್ ಮಾಡ್ತಾ ಇರ್ತಾನೆ. ಈಗ ನಾನು ಶೂಟ್ ಮಾಡಿದ್ದನ್ನ ಎಡಿಟ್ ಮಾಡಿ ಸೋಷಿಯಲ್ ಮೀಡಿಯಾದಲ್ಲಿ ಪೋಸ್ಟ್ ಮಾಡ್ತೀನಿ. ನೀನು ದೊಡ್ಡ ಸೆಲೆಬ್ರಿಟಿ ಆಗೋಗ್ತೀಯಾ, ನೋಡ್ತಾ ಇರು. ಛೀ ಹೋಗಿ, ನಂಗೇನ್ ನಾಚಿಕೆ ಆಗುತ್ತೆ. ರಮೇಶ್ ಅಲ್ಲಿಂದ ಹೊರಟು ಹೋಗುತ್ತಾನೆ. ಅನಾಮಿಕಾ ಮೀನನ್ನು ಸುಡ್ತಾ ಇರ್ತಾಳೆ.
ಹಾಗೆ ಸಮಯ ಕಳೆಯುತ್ತಾ ಇರುತ್ತದೆ. ಶಾರದಾ ಪ್ರಸಾದ್ ಮಕ್ಕಳು ನಿದ್ರೆಯಿಂದ ಏಳುತ್ತಾರೆ. ಅತ್ತೆಯೇ, ಮಾವಯ್ಯ, ಮಕ್ಕಳೇ, ನದಿ ನೀರಿನಿಂದ ಮುಖ ತೊಳ್ಕೊ ಬನ್ನಿ. ಶಾರದಾ ಪ್ರಸಾದ್ ಮಕ್ಕಳು ನದಿ ನೀರಿನಿಂದ ಮುಖನ ವಾಶ್ ಮಾಡ್ಕೋತಾರೆ. ಅನಾಮಿಕಾ ಎಲ್ಲರಿಗೂ ಫಿಶ್ ಅನ್ನು ರೆಡಿ ಮಾಡುತ್ತಾಳೆ ತಿನ್ನೋದಕ್ಕಾಗಿ. ಎಲ್ಲರೂ ಗುಡಾರದಲ್ಲಿ ಕೂತ್ಕೊಂಡು ಸುಟ್ಟ ಮೀನನ್ನು ತಿಂತಾ ಇರ್ತಾರೆ. ಹೀಗೆ ದಿನಗಳು ಕಳೆಯುತ್ತಾ ಇರುತ್ತದೆ. ಸೋಷಿಯಲ್ ಮೀಡಿಯಾದಿಂದ ಅನಾಮಿಕಾ ಔಟ್ಡೋರ್ ಕುಕಿಂಗ್ ತುಂಬಾ ಫೇಮಸ್ ಆಗಿ ಹೋಗುತ್ತೆ. ಬೇಕು ಅಂದವರಿಗೆ, ಬೇಕಾದವರಿಗೆ ಅನಾಮಿಕಾ ರೆಡಿ ಮಾಡಿ ಕೊಡ್ತಾ ಇರ್ತಾಳೆ. ರಮೇಶ್ ತನ್ನ ಕೆಲಸವನ್ನು ಕೂಡ ಬಿಟ್ಟು ಫಿಶ್ ಅನ್ನು ಡೆಲಿವರಿ ಮಾಡ್ತಾ ಇರ್ತಾನೆ. ಹಾಗೆ ನದಿ ದಡದಲ್ಲಿ ಸೊಸೆಯ ಅಡಿಗೆ ಸಕ್ಸಸ್ ಆಗಿದ್ದಕ್ಕೆ ಅತ್ತೆ ಶಾರದಾ ಎಷ್ಟೋ ಸಂತೋಷಿಸುತ್ತಾಳೆ.